ಇವತ್ತಿನ ವಿಡಿಯೋದಲ್ಲಿ ನಾನು ಅಲೋವೆರಾದಲ್ಲಿ ನಮಗೆ ಯಾವ್ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡುವಂತಹ ಗುಣ ಇದೆ, ಯಾವ ಯಾವ ಔಷಧಿಯ ಗುಣಗಳು ಇದರಲ್ಲಿ ಇದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಅಲೋವೆರಾನ ಯಾವ್ಯಾವ ರೀತಿ ಬಳಸಬಹುದು, ಯಾವ್ಯಾವ ಆರೋಗ್ಯ ಸಮಸ್ಯೆಗಳಿಗೆ ಅಂತ ತಿಳ್ಕೊಬೇಕಂತ ಹೇಳಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೇನೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನಾವು ಅಲೋವೆರಾದ ಒಳಗಡೆ ಇರುವಂತಹ ಲೋಳೆಯನ್ನ ಬಳಸಬಹುದು ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡೋದಕ್ಕಾದ್ರೂ ಕೂಡ. ಇದನ್ನ ನಾವು ಜೆಲ್ ರೂಪದಲ್ಲಿ ಶೇಖರಿಸಿ ಕೂಡ ಇಡಬಹುದು ಮನೆಯಲ್ಲಿ. ಇದರ ಬೆನಿಫಿಟ್ ಹೇಳಬೇಕು ಅಂತ ಹೇಳಿದ್ರೆ, ಮೊದಲನೆಯದು ನಮ್ಮ ದೇಹವನ್ನ ಡಿಟಾಕ್ಸ್ ಮಾಡೋದಕ್ಕೆ ತುಂಬಾನೇ ಒಳ್ಳೆಯದಿದು. ನಾವು ಯಾವುದೇ ರೀತಿಯ ಡಿಟಾಕ್ಸ್ ಡ್ರಿಂಕ್ ಎಲ್ಲ ಮಾಡೋದಿದ್ರೆ ಅದರಲ್ಲಿ ನಾವು ಸ್ವಲ್ಪ ಅಲೋವೆರಾ ಜೆಲ್ ಅನ್ನ ಬಳಸಬಹುದು. ಇದರ ಲೋಳೆಯನ್ನು ನಾವು ಬಳಸೋದ್ರಿಂದ, ಜ್ಯೂಸ್ ಏನಾದರೂ ಮಾಡುವಾಗ ಅದರಲ್ಲಿ ಮಿಕ್ಸ್ ಮಾಡೋದ್ರಿಂದ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ನ ಹೊರಗೆ ಹಾಕೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ. ಇನ್ನು ಚರ್ಮದ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಇತ್ತೀಚೆಗಂತೂ ತುಂಬ ಜನ ಅಲೋವೆರಾ ಜ್ಯೂಸ್ ಎಲ್ಲ ಬಳಕೆ ಮಾಡ್ತಾರೆ ಅಲ್ವಾ, ರೆಗ್ಯುಲರ್ ಆಗಿ ಕೂಡ ಬಳಸ್ತಾರೆ. ಆ ಥರ ಕೂಡ ಮಾಡಬಹುದು. ಆವಾಗ ಚರ್ಮ ತುಂಬ ಸಾಫ್ಟ್ ಎಲ್ಲ ಆಗೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇಲ್ಲ ಆದರೆ ನಮಗೆ ಚರ್ಮ ಏನಾದರೂ ತುಂಬ ತುರಿಕೆ ಎಲ್ಲ ಇದ್ದರೆ, ಹಾಗೆಯೇ ತುಂಬ ಡ್ರೈ ಎಲ್ಲ ಆಗ್ತಾ ಇದ್ದರೆ ಕೂಡ ಆವಾಗ ನಾವು ಚರ್ಮಕ್ಕೆ ಡೈರೆಕ್ಟಾಗಿ ಅಲೋವೆರಾದ ಲೋಳೆಯನ್ನು ಅಪ್ಲೈ ಮಾಡಬಹುದು. ಅಥವಾ ಯಾವುದೇ ರೀತಿ ನಾವು ಫೇಸ್ ಪ್ಯಾಕ್ ಅಥವಾ ಯಾವುದಾದ್ರೂ ಮನೆಮದ್ದುಗಳನ್ನು ರೆಡಿ ಮಾಡ್ಕೊಳ್ಳೋದಿದ್ರೆ ಅದರಲ್ಲಿ ಕೂಡ ನಾವು ಈ ಅಲೋವೆರಾವನ್ನು ಬಳಸಬಹುದು. ಇನ್ನು ಜೀರ್ಣ ಸಂಬಂಧಿ ಸಮಸ್ಯೆ ಇರೋರಿಗೆ ಕೂಡ ತುಂಬಾನೇ ಒಳ್ಳೆಯದು ಈ ಅಲೋವೆರಾ. ಅಲೋವೆರಾದ ಜ್ಯೂಸನ್ನು ಮಾಡಿ ಕುಡಿಬಹುದು, ಅಥವಾ ಯಾವುದಾದ್ರೂ ಜ್ಯೂಸ್ ನಾವು ಮಾಡೋದಿದ್ರೆ, ಫ್ರೂಟ್ ಜ್ಯೂಸ್ ಎಲ್ಲ ಮಾಡೋದಿದ್ರೆ ಅದರ ಜೊತೆಯಲ್ಲಿ ಸ್ವಲ್ಪ ಅಲೋವೆರಾದ ಲೋಳೆಯನ್ನು ಕೂಡ ನಾವು ಬಳಸಬಹುದು. ಫ್ರೆಶ್ ಅಲೋವೆರಾ ತಂದು ಬಳಸೋದು ತುಂಬಾನೇ ಒಳ್ಳೆಯದು. ಇನ್ನು ನಮ್ಮ ಕೂದಲಿನ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ಕೂದಲು ನಾರ್ಮಲ್ ಆಗಿ ಚಳಿಗಾಲದಲ್ಲಂತೂ ಕೂದಲು ತುಂಬ ಡ್ರೈ ಆಗೋದು, ತುಂಬ ಫ್ರಿಝಿ ಅಂದರೆ ತುಂಬ ಹರಡ್ಕೊಂಡಂಗೆ ಇರೋದು, ಕೆದರಿದಂಗೆ ಆಗೋದೆಲ್ಲ ತುಂಬಾನೇ ಕಾಮನ್ ಅಲ್ವಾ. ನಾವು ಈ ಅಲೋವೆರಾ ಜೆಲ್ಲನ್ನು ಅದಕ್ಕೆ ಬಳಸಬಹುದು. ಅಲೋವೆರಾ ಜೆಲ್ ಮನೆಯಲ್ಲೇ ಪ್ರಿಪೇರ್ ಕೂಡ ಮಾಡಬಹುದು ನಾವು. ಇದನ್ನ ಒಂದು ನ್ಯಾಚುರಲ್ ಹೇರ್ ಕಂಡೀಷನರ್ ರೂಪದಲ್ಲಿ ನಾವು ಕೂದಲಿನ ಆರೋಗ್ಯಕ್ಕೆ ಬಳಸಬಹುದು. ಇದರಿಂದಾಗಿ ತಲೆ ಹೊಟ್ಟು ಎಲ್ಲ ಕಡಿಮೆ ಆಗುತ್ತೆ, ಹಾಗೇನೆ ಕೂದಲು ಸಾಫ್ಟ್ ಆಗೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತೆ. ಇನ್ನು ಅಲೋವೆರಾವನ್ನ ಬಳಸಿ ನಾವು ಒಂದು ತಲೆಗೆ ಹಾಕುವಂತಹ ಎಣ್ಣೆಯನ್ನು ಕೂಡ ರೆಡಿ ಮಾಡ್ಕೊಳ್ಬಹುದು. ಇನ್ನೊಂದು ಬೆನಿಫಿಟ್ ಅಲೋವೆರಾದು ಹೇಳಲೇಬೇಕು ಅಂತ ಹೇಳಿದ್ರೆ, ಇದರ ಲೋಳೆಯನ್ನ ತೆಗೆದು ನಮ್ಗೆ ಏನಾದ್ರೂ ಗಾಯಗಳಾಗಿದ್ರೆ, ಎಲ್ಲಾದ್ರೂ ಅದರ ಕಲೆಗಳು ಹಾಗೆ ಉಳ್ಕೊಂಡಿದ್ರೆ ಅದನ್ನ ಕಲೆಗಳನ್ನ ಹೋಗ್ಲಾಡಿಸೋದಕ್ಕೆ ನಾವು ಬಳಸಬಹುದು. ಅದರ ಲೋಳೆಯನ್ನ ಅಥವಾ ಜೆಲ್ಲನ್ನ ಹಚ್ಚೋದ್ರಿಂದ ಗಾಯದ ಕಲೆ ಆದಷ್ಟು ಬೇಗನೆ ಮಾಯ ಆಗುತ್ತೆ. ಇನ್ನು ಮುಖದಲ್ಲಿ ಪಿಂಪಲ್ಸ್ ಎಲ್ಲ ಆಗೋದು ತುಂಬಾ ಕಾಮನ್ ಆಗಿ ಎಲ್ಲಾ ಟೈಮಲ್ಲಿ ಆಗ್ತಾ ಇರತ್ತೆ ಅಲ್ವಾ ತುಂಬಾ ಜನಕ್ಕೆ. ಇವಾಗಂತೂ ಈ ಪೊಲ್ಯೂಷನ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಮೊಡವೆ ಕಲೆ ಎಲ್ಲ ತುಂಬಾನೇ ಕಾಮನ್ ಆಗಿರುತ್ತೆ. ಸೊ ಈ ತರ ಮುಖದಲ್ಲಿ ತುಂಬಾ ಪಿಂಪಲ್ಸ್ ಎಲ್ಲ ಆಗಿದ್ರೆ, ಹಾಗೇನೆ ಚರ್ಮದಲ್ಲಿ ಏನಾದ್ರು ತುರಿಕೆ ಕಜ್ಜಿ ತರ ಎಲ್ಲ ಇದ್ರೆ ಅಲ್ಲಿಗೆ ಕೂಡ ನಾವು ಅಲೋವೆರಾವನ್ನ ಹಚ್ಚಬಹುದು. ಈ ತರ ಮಾಡೋದ್ರಿಂದ ಮೊಡವೆ ಕಲೆ ಎಲ್ಲ ಕಡಿಮೆ ಆಗುತ್ತೆ, ಹಾಗೇನೆ ತುರಿಕೆ ಕಜ್ಜಿ ಎಲ್ಲ ಇದ್ರೆ ಕೂಡ ಕಡಿಮೆ ಆಗುತ್ತೆ.
ನೋಡಿದ್ರಲ್ಲ, ನಾವು ಮನೆಯಲ್ಲಿ ಯಾಕೆ ಮಿಸ್ ಮಾಡ್ದೇನೆ ಅಲೋವೆರಾವನ್ನು ಇಟ್ಕೊಂಡಿರಬೇಕು ಅಂತ ಹೇಳಿ. ಇನ್ಸ್ಟೆಂಟ್ ಆಗಿ ನಮಗೆ ಯಾವುದಾದ್ರೂ ಆರೋಗ್ಯ ಸಮಸ್ಯೆಗಳಿಗೆ ಈ ಥರ ನಾವು ಜೆಲ್ ರೂಪದಲ್ಲಿ ಅಥವಾ ಯಾವುದೇ ಜ್ಯೂಸ್ ರೂಪದಲ್ಲಿ ಬಳಸಬಹುದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. Thank you.